Akashvani.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ
ವಾತ್ಸಲ್ಯವಾಣಿ ಪ್ರಾಯೋಜಿತ ಸರಣಿ.
ಪ್ರೀತಿಯ ಆಸರೆಗೆ ನೆಮ್ಮದಿಯ ಬದುಕಿಗೆ ಹಾತೊರೆಯುವ
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ವಾತ್ಸಲ್ಯವಾಣಿ, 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 ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ಶ್ರೋತೃಗಳೇ ನಮಸ್ಕಾರ. ಕರ್ನಾಟಕ ಸರ್ಕಾರದ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಪ್ರಾಯೋಜಕತ್ವದಲ್ಲಿ ವಾತ್ಸಲ್ಯವಾಣಿ ಸರಣಿ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ. ಇವತ್ತು ಈ ಸರಣಿಯಲ್ಲಿ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಶಮ್ಲಾ ಇಕ್ಬಾಲ್ IAS ಅವರು, ಸರ್ಕಾರದ ಕಾರ್ಯದರ್ಶಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕರ್ನಾಟಕ ಸರ್ಕಾರ. ನಮಸ್ಕಾರ ಕಾರ್ಯದರ್ಶಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ವಾತ್ಸಲ್ಯವಾಣಿ ಏನೆಲ್ಲ ಇರುತ್ತೆ ಈ ಸರಣಿಯಲ್ಲಿ ಅಂತ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೆ ಮೊದಲು ಈ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ ನಮಗೆ.
ಈಗ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ನಾವು ಮಹಿಳೆಯರದು ಮತ್ತು ಮಕ್ಕಳದು ಎಲ್ಲ ಯೋಜನೆಗಳು ಅನುಷ್ಠಾನಗೊಳಿಸ್ತಾ ಬಂದಿದ್ದೀವಿ. ಆದರೆ ನಾವು ಈ 2018ರಲ್ಲಿ ಯಾಕೆ ನಾವು ಒಂದು ಸೆಪರೇಟ್ ನಿರ್ದೇಶನಾಲಯ ಮಾಡಬಾರದು, ಆವಾಗ ನಮ್ಮ ಮಕ್ಕಳದ ಎಲ್ಲ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಗಮನ ಹರಿಸಿ ಹೆಚ್ಚಿನ ರೀತಿಯಲ್ಲಿ ನಾವು ಅನುಷ್ಠಾನಗೊಳಿಸೋಕ್ಕೆ ಒಂದು ಹೆಲ್ಪ್ ಆಗುತ್ತೆ ಎಂದು ಹೇಳಿಬಿಟ್ಟು ನಾವು 2018ನೇ ಇಸ್ವಿಯಿಂದ ಸೆಪ್ರೇಟ್ ಆಗಿ ಒಂದು ನಿರ್ದೇಶನಾಲಯವನ್ನು ಪ್ರಾರಂಭಿಸಿದ್ದೀವಿ. ಸೆಪ್ರೇಟ್ ಆಗಿ ಒಂದು ನಿರ್ದೇಶಕರ ಹುದ್ದೆಯನ್ನು ಕೂಡ ಕ್ರಿಯೇಟ್ ಮಾಡಿ ಎಲ್ಲ ಎಕ್ಸ್ಟ್ರಾ ಹುದ್ದೆಗಳೆಲ್ಲ ಕೊಟ್ಟು ಕೆಲವು ಹುದ್ದೆಗಳೆಲ್ಲ ನಮ್ಮ ಮಹಿಳಾ ಅಭಿವೃದ್ಧಿ ಇಲಾಖೆಯಿಂದ ಹಸ್ತಾಂತರಿಸಿ ಒಂದು ಒಳ್ಳೆಯ ರೀತಿಯಲ್ಲಿ ಫುಲ್ ಫ್ಲೆಶ್ಡ್ ನಿರ್ದೇಶನಾಲಯ ನಾವು ಸ್ಥಾಪನೆ ಮಾಡಿದ್ದೀವಿ. ಅದರಿಂದ ಈಗ ನಮ್ಮ ಎಲ್ಲ ಮಕ್ಕಳ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಚೆನ್ನಾಗಿ ಅನುಷ್ಠಾನಗೊಳಿಸಲಾಗುತ್ತಿದೆ. 2022ನೇ ಇಸ್ವಿಯಿಂದ ಮಿಷನ್ ವಾತ್ಸಲ್ಯ ಅಂತ ಹೇಳ್ಬಿಟ್ಟು ನಾವು ಒಂದು ಹೊಸ ಹೆಸರು ಕೊಟ್ಟಿದ್ದೀವಿ. ಅದರಿಂದ ನಮ್ಮ ಮೋಟೋ ಏನೆಂದರೆ ಯಾವುದೇ ಮಗುವನ್ನು ನಿರ್ಲಕ್ಷಿಸದಿರಿ ಎಂಬ ಮೋಟೋಯಿಂದ ನಾವು ಅದು ಅನುಷ್ಠಾನಗೊಳಿಸ್ತಾ ಬಂದಿದ್ದೀವಿ 2020ನೇ ಇಸ್ವಿಯಿಂದ.
ಅಂದರೆ ರಾಜ್ಯದ ಮಕ್ಕಳ ಹಿತ ಕಾಪಾಡುವುದು ಈ ಮಕ್ಕಳ ನಿರ್ದೇಶನಾಲಯದ ಉದ್ದೇಶ ಮತ್ತು ಗುರಿ ಅಂತ ಹೇಳ್ತೀರಾ.
ಹೌದು ಹೌದು ಹೌದು.
ಹಾಗಾದ್ರೆ ಮಕ್ಕಳು ಅಂತಂದ್ರೆ ಯಾರೆಲ್ಲ ಬರ್ತಾರೆ?
ಈ ಮಕ್ಕಳೆಂದ್ರೆ 18 ವರ್ಷಕ್ಕೊಳಪಟ್ಟ ಎಲ್ಲರೂ ಮಕ್ಕಳೆಂದು ನಾವು ಅನ್ಸ್ಕೊಳ್ತಾ ಇದ್ದೀವಿ.
ನಾವು ಕವರ್ ಮಾಡುವ ಮಕ್ಕಳೆಲ್ಲ ಎಬೌವ್ 12 ವರ್ಷ ಬರೋದಿಲ್ಲ, ಎಲ್ಲರೂ ಬಿಲೋ 12 ವರ್ಷ ಬರ್ತದೆ. ಆಮೇಲೆ 12 ವರ್ಷ ನಂತರ ಕೂಡ ನಾವು ಕೆಲವು ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ. ಯಾಕಂದರೆ ಸಡನ್ನಾಗಿ ನಾವು ಎಲ್ಲ ಮಕ್ಕಳಿಗೆ 12 ವರ್ಷ ಆದ ಮೇಲೆ ಬಿಡಿಸ್ಬಿಟ್ರೆ ಅವರಿಗೆ ಕಷ್ಟ ಆಗುತ್ತೆ. ಅವರ ಎಡ್ಯುಕೇಷನ್ ಆಗಲಿ, ಅವರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಆಗಿ ಮಾಡೋಕ್ಕೆ ಕಷ್ಟ ಇರುತ್ತೆ. ಅದಕ್ಕೆ ಇನ್ನೂ ಸ್ವಲ್ಪ ವರ್ಷಕ್ಕೆ ಕೂಡ ನಾವು ಆಫ್ಟರ್ ಕೇರ್ ಹೋಮ್ಸ್ ಅಂತ ಹೇಳ್ಬಿಟ್ಟು ನಾವು ಅದರಲ್ಲಿ ಇರಿಸಿ ಅವರಿಗೆ ನೋಡ್ಕೊಳ್ತಾ ಇದ್ದೀವಿ 21 ವರ್ಷ ತನಕ. ನಮ್ಮ ಮಕ್ಕಳ ಡೆಫಿನೇಷನಲ್ಲಿ ಬರೋದಿಲ್ಲ, ಆದರೂ ಕೈ ಬಿಡೋಕ್ಕೆ ಆಗೋದಿಲ್ವಲ್ಲ 18 ವರ್ಷ ಆದ ಮೇಲೆ ಏನಾದರೂ ಸ್ವಂತ ಇಟ್ಕೊಂಡು ನಮ್ಮ ಅವರ ಸ್ವಂತ ಕಾಲಲ್ಲಿ ನಿಲ್ಲೋ ಥರ ನಾವು ನೋಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸೊ ಹದಿಹರೆಯದವರು ಕೂಡ ನೀವು ಗಮನದಲ್ಲಿಟ್ಕೊಂಡು ಕೆಲಸವನ್ನು ಮಾಡ್ತೀರಾ. ರಾಜ್ಯದಲ್ಲಿ ಸಾಕಷ್ಟು ಮಕ್ಕಳು ಸಂಕಷ್ಟದಲ್ಲೂ ಕೂಡ ಇದ್ದಾರೆ. ಅಂತಹವರ ಎಲ್ಲರಿಗೂ ಕೂಡ ನೀವು ನೆರವಾಗಬೇಕಾಗಿದೆ. ಈ ವಾತ್ಸಲ್ಯ ಮಿಷನ್ನಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಇರುತ್ತೆ ಹಾಗಿದ್ದರೆ?
ಈಗ ನಾವು ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಅಂತ ಹೇಳ್ಬಿಟ್ಟು 2015ರಲ್ಲಿ ನಾವು ಅನುಷ್ಠಾನಗೊಳಿಸ್ತಾ ಬಂದಿದ್ದೀವಿ. ಅದರಲ್ಲಿ ಬಾಲ್ಯ ನ್ಯಾಯ ಕಾಯ್ದೆ, ಅದರಲ್ಲಿ ನಾವು ಚೈಲ್ಡ್ ವೆಲ್ಫೇರ್ ಕಮಿಟೀಸ್, ಮಕ್ಕಳ ಕಲ್ಯಾಣ ಸಮಿತಿ ಮತ್ತು ಬಾಲನ್ಯಾಯ ಮಂಡಳಿಗಳು, JJ board, ಇದು ಎರಡು ಎಲ್ಲ ಜಿಲ್ಲೆಗಳಲ್ಲಿ ಸ್ಥಾಪನೆ ಮಾಡಬೇಕೆಂದು ಕಾಯ್ದೆಯಲ್ಲಿ ಹೇಳಿದ್ದಾರೆ. ಅದು ಪ್ರಕಾರ
ಅಂದರೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಈ ನಿಮ್ಮ ಮಕ್ಕಳ ಕಲ್ಯಾಣ ಸಮಿತಿ ಇರುತ್ತೆ ಹಾಗಿದ್ರೆ?
ಹೌದು, ಮಕ್ಕಳ ಕಲ್ಯಾಣ ಸಮಿತಿ ಹಾಗೂ JJ board ಕೂಡ, ಬಾಲ ನ್ಯಾಯ ಸಮಿತಿ ಕೂಡ ಇರಬೇಕೆಂದ್ರೆ ನಾವು ಇದೆ, ಎಲ್ಲ ಜಿಲ್ಲೆಗಳು ಇದೆ.
ಬಾಲ ನ್ಯಾಯ ಸಮಿತಿ. ಹ್ಞೂ
ಆಮೇಲೆ ಎಕ್ಸ್ಟ್ರಾ ಈಗ ನಮ್ಮ ಬ್ಯಾಂಗ್ಳೂರ್ ಅರ್ಬನಲ್ಲಿ ಸ್ವಲ್ಪ ಜಾಸ್ತಿ ಏರಿಯಾ ಕವರ್ ಆಗೋದ್ರಿಂದ ಇನ್ನೊಂದು ಎಕ್ಸ್ಟ್ರಾ ಕೊಟ್ಟಿದ್ದೀವಿ. ಸೊ ಈ ಸಮಿತಿ ಮುಖಾಂತರ ನಾವು ಎಲ್ಲ ಮಕ್ಕಳಿಗೆ ಅವರಿಗೆ ರಿಹ್ಯಾಬಿಲಿಟಿ ಪುನರ್ವಸತಿ ಮಾಡೋದು, ಆಮೇಲೆ ಅವರದ್ದು ಏನೇನು ಇಶ್ಯೂಸ್ ಇದ್ದರೆ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಬಾಲ ನ್ಯಾಯ ಮಂಡಳಿಗಳಲ್ಲಿ ಮಕ್ಕಳು ಬಂದರೆ ಪೋಷಣೆ ಮತ್ತು ರಕ್ಷಣೆಗೋಸ್ಕರ ಅವಶ್ಯಕರಿರುವ ಮಕ್ಕಳು ಬರ್ತಾರೆ, ಕೇರ್ ಆ್ಯಂಡ್ ಪ್ರೊಟೆಕ್ಷನ್.
ಹ್ಞೂ
ಅವರು ಬಾಲ್ಯ ನ್ಯಾಯ ಇದು ಮಕ್ಕಳ ಕಲ್ಯಾಣ ಸಮಿತಿಗೆ ಬರ್ತದೆ. ಬಾಲ್ಯ ನ್ಯಾಯ ಮಂಡಳಿಗೆ ಕಾನೂನಿನೊಂದಿಗೆ ಸಂಘರ್ಷಕ್ಕೊಳಗಾದ ಮಕ್ಕಳು ಬರ್ತಾರೆ.
ಹ್ಞೂ
ಕೇರ್ ಆ್ಯಂಡ್ ಪ್ರೊಟೆಕ್ಷನ್ ಬೇಕಾಗಿರೋರು ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಬರ್ತಾರೆ. ಆವಾಗ ಅಲ್ಲಿ ಕಲ್ಯಾಣ ಸಮಿತಿಯವರು ಪ್ರತಿ ಕೇಸು ಪರಿಶೀಲನೆ ಮಾಡಿ ಯಾವ ಥರ ರಿಹ್ಯಾಬಿಲಿಟೇಷನ್ ಅವರಿಗೆ ಪುನರ್ವಸತಿಯನ್ನು ನೀಡಬಹುದು, ಇನ್ಸ್ಟಿಟ್ಯೂಷನಲ್ ಕೇರ್ ಬೇಕಾ ಅಥವಾ ನಾನ್ ಇನ್ಸ್ಟಿಟ್ಯೂಷನಲ್ ಕೇರ್ ಬೇಕಾ, ಅದು ಅವರು ಡಿಸೈಡ್ ಮಾಡ್ತಾರೆ. ಈಗ ನಮ್ಮ ಬಾಲಮಂದಿರಗಳಿವೆ, ಬಾಲಕಿಯರ ಬಾಲಮಂದಿರಗಳು, ಬಾಲಕರ ಬಾಲಮಂದಿರಗಳು, ಮನೋವಿಕಲ ಬಾಲಕಿಯರ ಬಾಲಮಂದಿರಗಳು, ಶಿಶು ಮಂದಿರಗಳು, ಅನುಪಾಲನಾ ಗೃಹ, ಒಟ್ಟು 70 ಸರ್ಕಾರಿ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದೆ.
ಹ್ಞೂ ಹ್ಞೂ ಓಹೋ.
ಇದು ಬಾಲಕಿಯರಿಗೆ ಬೇರೆ ಬೇರೆ, ಹೌದು, ಶಿಶು ಮಂದಿರ ಅದು ಬೇರೆ
ಅಂದರೆ ಬಾಲಕರಿಗೆ ಬೇರೆ, ಬಾಲಕಿಯರಿಗೆ ಬೇರೆ, ವಿಕಲಚೇತನರಿಗೆ ಬೇರೆ, ಶಿಶುಗಳಿಗೆ ಅಂತ ಹೇಳಿದ್ರಿ. ಶಿಶುಗಳಿಗೂ ಕೂಡ ಪ್ರತ್ಯೇಕವಾಗಿ ಮಾಡಿದ್ದೀರಾ ನೀವು?
ಮಾಡಿ, ಹೌದು. ಆಮೇಲೆ ಮನೋವಿಕಲ ಬಾಲಕರ ಬಾಲಮಂದಿರ, ಮನೋವಿಕಲ ಬಾಲಕಿಯರ ಬಾಲಮಂದಿರ, ಅದು ಸೆಪ್ರೇಟ್ ಇದೆ.
ಹಾಂ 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 ಹಾಂ
ಆಮೇಲೆ ಇದು ಅನುಪಾಲನಾ ಗೃಹ, ಅದು ಅವ್ರಿಗೆ ಅದು 18 ವರ್ಷ ನಂತರ ನಾವು ನೋಡ್ಕೊಳ್ತಿಲ್ವ, ನಾನು ಎಕ್ಸ್ಪ್ಲೇನ್ ಮಾಡಿಲ್ಲ.
ಅನುಪಾಲನ ಗೃಹ ಅಂತಂದ್ರೇನು? ಹಾಂ ಹಾಂ
ಅದು ಒಂದಿದೆ. ಗಂಡು ಮಕ್ಕಳಿಗೆ 6 ಹೆಣ್ಣು ಮಕ್ಕಳಿಗೆ ಇದೆ.
ಅಂದರೆ ಇಡೀ ರಾಜ್ಯಕ್ಕೆ ಒಂದಿದೆಯಾ ಹಾಗಿದ್ರೆ?
ಗಂಡು ಮಕ್ಕಳಿಗೆ 8, 6 ಹೆಣ್ಣು ಮಕ್ಕಳಿಗೆ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಈಗ ನಮ್ಮ ವಿಕಲಚೇತನವರಿಂದ ಇನ್ನೂ ಹೆಚ್ಚಿಗೆ ಪ್ರಪೋಸ್ ಮಾಡ್ತಾ ಇದ್ದೀವಿ, ಇದು ಆಫ್ಟರ್ ಕೇರ್ ಹೋಮ್ಸ್, ಅನುಪಾಲನೆ ಗೃಹಗಳು.
ಹಾಂ ಹಾಂ
ಸೊ ಅದು ಕೂಡ ಇದೆ. ಟೋಟಲ್ ನಮ್ಮ ಇಲಾಖೆಗೆ ಸರ್ಕಾರಿ 70 ಸಂಸ್ಥೆಗಳಿವೆ. ಅದು ಬಿಟ್ಟು NGOs ಬೇರೆ ನಡೆಸ್ತಾ ಇದೆ. ಸೊ ಇದೆಲ್ಲ ನಾವು ನಮ್ಮ ಈ ಸಮಿತಿಯ ಮುಂದೆ ಪಟ್ಟಿಯೆಲ್ಲ ಇದೆ. ಸೊ ನಾವು ಅದು ಪ್ರಕಾರ ಮಕ್ಕಳಿಗೆ ಯಾವ ಥರ ಮಂದಿರಕ್ಕೆ ಕಳಿಸಬೇಕು, ಆಮೇಲೆ ಯಾವ ಥರ ಪುನರ್ವಸತಿ ಮಾಡಬೇಕು ಅಂತ ಅವರು ಡಿಸೈಡ್ ಮಾಡಿ ಇಮಿಡಿಯೇಟಾಗಿ ಅವರು ಆರ್ಡರ್ ಪಾಸ್ ಮಾಡಿ ಆ ಮಕ್ಕಳಿಗೆ ಅಲ್ಲಿ ಕಳಿಸ್ತಾರೆ. ಬಟ್
ಈ ನಿಮ್ಮ ಬಾಲ ಮಂದಿರದಲ್ಲಿ ಮಕ್ಕಳನ್ನು ನೀವು ಕಳಿಸಿದಾಗ ಏನೋ ಗೊತ್ತಿಲ್ಲದೆ ಅಪರಾಧ ಮಾಡಿರ್ತಾರೆ ಅವರು. ಮಕ್ಕಳು ನೋಡಿ, ಮಕ್ಕಳ ಮನಸ್ಸು, ಅವರು ಬೇರೆಯವರಿಂದ ಪ್ರಚೋದನೆಗೊಂಡು ಅಪರಾಧ ಮಾಡಿರಬಹುದು.
ಹೌದು.
ಏನೋ ಅಪರಾಧ ಮಾಡಿದಾಗ ಅವ್ರನ್ನ ಬಾಲಮಂದಿರಕ್ಕೆ ಕಳಿಸಿದ್ರೆ ಅಲ್ಲಿ ಆ ಮಕ್ಕಳಿಗೆ ಏನೆಲ್ಲ ಫೆಸಿಲಿಟಿಯನ್ನು ಕೊಡ್ತೀರಾ ನೀವು?
ಈಗ ನಾವು ಅವರಿಗೆ ವಸತಿ ಮತ್ತು ಫುಡ್ಡು, ಊಟ ಅದೆಲ್ಲ ರೆಗ್ಯುಲರ್ ಆಗಿ ಕೊಡ್ತೀವಿ.
ಜೊತೆಗೆ ವಿದ್ಯಾಭ್ಯಾಸ?
ಬಟ್ಟೆ, ವಿದ್ಯಾಭ್ಯಾಸ, then skill development ಬೇಕಾದರೆ ಏನಾದರೂ ಅವರಿಗೆ ಇಷ್ಟ ಇಲ್ಲ ಏನಾದರೂ ಕಲಿಯಬೇಕಾದ್ರೆ ಅದು ಕೊಡ್ತೀವಿ. ಆಮೇಲೆ ಅವರಿಗೆ ವಿದ್ಯಾಭ್ಯಾಸದಲ್ಲಿ ಯಾವುದು ಇನ್ನು ಮುಂದೆ ಯಾವುದು ಅವರಿಗೆ ಇಂಟ್ರೆಸ್ಟ್ ಇದೆ ಅದು ಕಂಟಿನ್ಯೂ ಮಾಡೋಕ್ಕೆ ಅವಕಾಶ ಕೊಡ್ತೀವಿ.
ಹ್ಞೂ ಹ್ಞೂ
ಬೇರೆ ಆ್ಯಕ್ಟಿವಿಟೀಸು, ಬಟ್ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ನಾವು ಬಾಕಿ ಜನರ ಮಕ್ಕಳಿಗೆ ಮಾಡುತ್ತಾ ಅದು ಕೂಡ ಮಾಡ್ತೀವಿ.
ಹಾಗಾದ್ರೆ ಒಂದು ಮಗು ಬಾಲಮಂದಿರಕ್ಕೆ ಬಂದ ಮೇಲೆ ಎಷ್ಟು ವರ್ಷಗಳ ಕಾಲ ನೀವು ಅವ್ರಿಗೆ ರಕ್ಷಣೆಯನ್ನು ಕೊಡ್ತೀರಾ ಅಲ್ಲಿ?
ಈಗ ನಾವು 18 ವರ್ಷ ತನಕ ನಾವು ಅಲ್ಲಿ ಇರೋಕ್ಕೆ ವ್ಯವಸ್ಥೆ ಇದೆ.
ಹಾಂ
ಅದಕ್ಕೆ ಮುಂಚೆ ಅವರಿಗೆ ಅವರ ಪ್ಯಾರೆಂಟ್ಸ್ ಅಥವಾ ರಿಲೇಟಿವ್ಸ್ ಬಂದರೆ ಅಥವಾ ಅವರಿಗೆ ಬೇರೆ ಏನಾದರೂ ಕೆಲಸ ಸಿಕ್ಕಿದರೆ, ಮದುವೆ ಆದರೆ ಅವರು ಹೋಗ್ಬೋದು. ಬಟ್ ಈಗ ಅದು ರಿಲೀಸ್ ಮಾಡಬೇಕಾದ್ರೆ ಈ ಸಮಿತಿ ಮುಂದೆ ಬಂದು ಅವರು ಒಪ್ಪಿಗೆ ಕೊಟ್ಟು ಮಾಡ್ತೀವಿ.
ಹ್ಞೂ ಈಗ ಬೇರೆ ರಾಜ್ಯಗಳಿಂದ ಬಾಲಾಪರಾಧಿಗಳು ನಮ್ಮ ರಾಜ್ಯದಲ್ಲಿ ಕಂಡು ಬಂದರೆ ಅದಕ್ಕೆ ಹೇಗಿದೆ ವ್ಯವಸ್ಥೆ?
ಅವರು ಇಲ್ಲಿ ಬರಬೇಕು, JJ board ಇದಲ್ವಾ, ಬಾಲ ನ್ಯಾಯ ಮಂಡಳಿಗಳು, ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಫಸ್ಟ್ ಅವರ ಅಪಿಯರ್ ಮಾಡಬೇಕು. Then ಅವರು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಯಾವ ಸ್ಟೇಟಿಗೆ ಬರೋದು ಅಲ್ಲಿಗೆ ಅಲ್ಲಿ ನ್ಯಾಯಮಂಡಳಿ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಗೆ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಹಾಂ ಹಾಂ
Then ಅಲ್ಲಿ ಬಾಕಿ ಅವರು ಅಲ್ಲಿ ಮಾಡ್ತಾರೆ.
ಈ ಹದಿಹರೆಯದ ಮಕ್ಕಳು ಗೊತ್ತಿಲ್ಲದೆ ದೌರ್ಜನ್ಯಕ್ಕೆ ಒಳಗಾಗಿರಬಹುದು, ಅಥವಾ ನೀವು ಹೇಳಿದಾಗೆ ಸಣ್ಣ ಮಕ್ಕಳು POCSO ಕಾಯ್ದೆ ಅಡಿ ಬರಬಹುದು, ಅಂಥವರೆಲ್ರಿಗೂ ಕೂಡ ಈ ನೀವು ಬಾಲಮಂದಿರದಲ್ಲಿ ಮತ್ತು ಈ ಅನುಪಾಲ ಮಂದಿರದಲ್ಲಿ ನೀವು ರಕ್ಷಣೆಯನ್ನು ಕೊಡ್ತೀರಾ ಅವರಿಗೆ.
ಅನುಪಾಲನೆಗಳು, ಹೌದು,
ಮುಂದೆ ಅವರಿಗೆ ಜೀವನದಲ್ಲಿ ವಿದ್ಯಾಭ್ಯಾಸವನ್ನು ಕೊಡ್ತೀರಾ, ಎಲ್ಲ ಫೆಸಿಲಿಟೀಸ್ನು ಕೊಡ್ತೀರಾ ನೀವು.
ಎಲ್ಲ ಫೆಸಿಲಿಟೀಸು ಕೊಡ್ತೀವಿ. ಈಗ ನಾವು ಹೊಸ ಒಂದು ಮಾಡೆಲ್ ಹೋಮ್ ಮಾಡ್ತಾ ಇದ್ದೀವಿ. ಅದರಲ್ಲಿ POCSO ಕೇಸಸ್ ಬಂದ ಹೆಣ್ಣು ಮಕ್ಕಳು ಮತ್ತು ನಮ್ಮ ಬಾಲ ಗರ್ಭಿಣಿಯವರು ಅವರಿಗೆಲ್ಲ ಸೆಪ್ರೇಟ್ ಸೆಪ್ರೇಟ್ ಪ್ರೊವಿಷನ್ ಮಾಡ್ತಾ ಇದ್ದೀವಿ ಸ್ಟೇ ಮಾಡೋಕ್ಕೆ. ಈಗ ಎಲ್ಲ ಅಷ್ಟು ಸೆಪ್ರೇಟ್ ಪ್ರೊವಿಷನ್ ಮಾಡೋಕ್ಕೆ ನಮಗೆ ಜಾಗ ಇರೋದಿಲ್ಲ. ಬಟ್ ಈಗ ಇನ್ನು ಮುಂದೆ ನಾವು ಸೆಪ್ರೇಟ್ ಸೆಪ್ರೇಟ್ ಮಾಡಿ ಅವರಿಗೆ ಅಟೆನ್ಷನ್ ಕೊಡುವ ಥರ ನಾವು ಮುಂದೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಈಗ ಮಕ್ಕಳು ಮತ್ತೆ ಹದಿಹರಿಯದವರು ತಮ್ಮ ಮೇಲೆ ಆದಂತಹ ದೌರ್ಜನ್ಯ ಇರಬಹುದು, ತಮಗೆ ಆದಂತಹ ಅನ್ಯಾಯ ಇರಬಹುದು, ಅದನ್ನು ಯಾರ ಹತ್ರನೂ ಹೇಳ್ಕೊಳಕ್ಕಾಗೋದಿಲ್ಲ. ಅವ್ರಿಗೆ ಮನೆಯಲ್ಲಿ ಅಪ್ಪ ಅಮ್ಮಂದ್ರ ಹತ್ರನೂ ಹೇಳ್ಕೊಳಕ್ಕಾಗೋದಿಲ್ಲ, ಅಥವಾ ಶಾಲೆಯಲ್ಲಿ ಶಿಕ್ಷಕರು ಅಥವಾ ಜೊತೆಯವರು ಹೇಳ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಏನಾದರೂ ಒಂದು ಸಹಾಯವಾಣಿಯ ವ್ಯವಸ್ಥೆ ಏನಾದರೂ ಇದೆಯಾ?
ನಾವು ಒಂದು ಸಹಾಯವಾಣಿ ಇಟ್ಟಿದ್ದೀವಿ 1098 ಮಕ್ಕಳಿಗೋಸ್ಕರ, 24/7 ಅದು ವರ್ಕ್ ಆಗ್ತಾ ಇದೆ. ಸೊ ಯಾವ ಮಕ್ಕಳು ಈ ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದರೆ ಅವರು ಫೋನ್ ಮಾಡಬಹುದು. ಇಲ್ಲದೆ ಅವರಿಗೆ ಅವರ ಬಗ್ಗೆ ಗೊತ್ತಿರೋರು ಫೋನ್ ಮಾಡಿ ನಮಗೆ ತಿಳಿಸಿದರೆ ನಾವು ಅವರಿಗೆ ಈ ನ್ಯಾಯಮಂಡಳಿ ಮುಂದೆ ಅಥವಾ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ತಂದು ಅವರ ರಿಹ್ಯಾಬಿಲಿಟೇಷನ್ ಮಾಡ್ತೀವಿ. ಸೊ ಅದರ
ಅಂದರೆ ಇಲ್ಲಿ ಸಮಾಜದ ಪಾತ್ರ ಕೂಡ ಇದೆ, ಸಾಕಷ್ಟು ಇದೆ ನೋಡಿ.
ಹೌದು, ಅವರು ನಮಗೆ ತಿಳಿಸಬೇಕು ಏನಾದರೂ ಮಕ್ಕಳು ಈ ಥರ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ.
ಹಾಗಿದ್ರೆ ಹಾಂ,
ಫಾರ್ ಎಕ್ಸಾಂಪಲ್, ಈಗ ಮನೆಯಲ್ಲಿ ಕೆಲಸ ಮಾಡುವವರಿಗೆ ತೊಂದರೆ ಕೊಡುವವರು ಇರ್ತಾರೆ. ಸೊ ಅದು ಯಾರ ಗಮನಕ್ಕೆ ಬಂದರೆ ನಮಗೆ ಫೋನ್ ಮಾಡಿದರೆ ನಾವು ಅದು ಇಮಿಡಿಯೇಟಾಗಿ ಅವರೇ ರಕ್ಷಣೆ ಮಾಡ್ತೀವಿ. ಆಮೇಲೆ ಬೇರೆ ಏನಾದರೂ ರೋಡ್ ಸೈಡಲ್ಲಿ, ರೈಲ್ವೆ ಸ್ಟೇಷನಲ್ಲಿ ಮಕ್ಕಳಲ್ಲಿ ಓಡಾಡೋದು ನೋಡಿದರೆ ನಮಗೆ ಇನ್ಫಾರ್ಮ್ ಮಾಡಿದರೆ we can do it.
ಬಾಲಮಂದಿರದಲ್ಲಿರಬಹುದು ಅಥವಾ ಈ ಅನುಪಾಲನಾ ಮಂದಿರದಲ್ಲಿರುವ ಮಕ್ಕಳಿಗೆ ಏನೋ ಒಂದು ವೈದ್ಯಕೀಯ ಖರ್ಚಿರಬಹುದು, ಅಥವಾ ಅವರಿಗೆ ವಿದ್ಯಾಭ್ಯಾಸದ ಖರ್ಚಿರಬಹುದು, ಅಥವಾ ಬೇರೆ ಯಾವುದೋ ಒಂದು ಕಲೆಯಲ್ಲಿ ಅವರಿಗೆ ಆಸಕ್ತಿ ಇರಬಹುದು. ಅಂತಹ ಸಮಯದಲ್ಲಿ ಅವರಿಗೆ ಹಣದ ಅವಶ್ಯಕತೆ ಇರುತ್ತೆ. ಅದಕ್ಕೆ ಹೇಗೆ ವ್ಯವಸ್ಥೆಯನ್ನು ಮಾಡಿದ್ದೀರಾ?
ನಾವು ಈಗ ನಮ್ಮ ಸರ್ಕಾರ ವತಿಯಿಂದ JJ fund ಅಂತ ಹೇಳ್ಬಿಟ್ಟು ಒಂದು ಫಂಡ್ ಕ್ರಿಯೇಟ್ ಮಾಡಿದ್ವಿ, ಜುವೆನೈಲ್ ಜಸ್ಟಿಸ್ ಫಂಡ್. ಈ JJ ಫಂಡಲ್ಲಿ ಬಾಲ್ಯ ನ್ಯಾಯ ನಿಧಿ, ಅದರಲ್ಲಿ ನಾವು ಈ ತಾವು ಹೇಳೋ ಪ್ರಕಾರ ಶಿಕ್ಷಣಕ್ಕೆ ಆಗಲಿ ಅಥವಾ ನಮ್ಮ ಸ್ಕಿಲ್ ಡೆವಲಪ್ಮೆಂಟಿಗೆ ಆಗಿ ಏನಾದರೂ ಕಲಿಯಬೇಕಾದರೆ ನಾವು ಈ ಫಂಡ್ ಇಟ್ಕೊಂಡಿದ್ದೀವಿ. ಎಲ್ಲ ಜಿಲ್ಲೆಗಳಿಗೆ ನಾವು ರಿಲೀಸ್ ಮಾಡಿದ್ದೀವಿ. ಅವ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ 1 ಲಕ್ಷ ತನಕ ಪರಿಹಾರ ಕೊಡೋಕ್ಕೆ ಅವಕಾಶ ಇದೆ. ನಮ್ಮ ನಿರ್ದೇಶಕ ಮಕ್ಕಳ ರಕ್ಷಣಾ ನಿರ್ದೇಶನಾಲಯವರಿಗೆ 1 ಲಕ್ಷದಿಂದ 5 ಲಕ್ಷ ತನಕ, ಆಮೇಲೆ ಸರ್ಕಾರಕ್ಕೆ 5 ಲಕ್ಷ ಮೇಲ್ಪಟ್ಟು ನಾವು ಅವರಿಗೆ ಪರಿಹಾರ ಕೊಡೋಕ್ಕೆ ಅವಕಾಶ ಇದೆ. ಇದರಲ್ಲಿ ಇದು ನಮ್ಮ POCSO ವಿಕ್ಟಿಮ್ಸು, ಬಾಲ್ಯ ಗರ್ಭಿಣಿಯವ್ರದ್ದು ಅವರಿಗೆ ಎಲ್ಲ ಕೂಡ ಕಾಂಪನ್ಸೇಷನ್ ಪರಿಹಾರ ಕೊಡೋಕ್ಕೆ ಇದರಲ್ಲೇ ಪ್ರೊವಿಷನ್ ಇದೆ. ಸೊ ಅದು ಕೂಡ ಇಮಿಡಿಯೇಟ್ ಆಗಿ ಅವರಿಗೆ ಕೊಡಬೇಕು.
ಹಾಂ ಹಾಂ, ಹೌದು.
ಏನಾದರೂ ಆದರೆ, ಅತ್ಯಾಚಾರ ಆದರೆ ಇಮಿಡಿಯೇಟ್ ಆಗಿ ಅವರಿಗೆ ಏನಾದರೂ ಪರಿಹಾರ ಕೊಡಬೇಕಲ್ವ, ಅದು ಇದು ಈ ಫಂಡ್ ನಾವು ಅದಕ್ಕೆ ಕೂಡ ಉಪಯೋಗ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ. ಅಂದರೆ ಹಣದ ಮೂಲಕನೇ ಅವರಿಗೆ ವ್ಯವಸ್ಥೆಯನ್ನು ಮಾಡ್ತೀರಾ ಅಥವಾ ಅವರಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ನೀವೇ ಮಾಡಿಕೊಡ್ತೀರಾ?
ಇಮಿಡಿಯೇಟ್ ಆಗಿ ನಾವು ಸ್ವಲ್ಪ ಹಣ ಕೊಟ್ಟು ಅವರಿಗೆ ಇಮಿಡಿಯೇಟ್ ಅವಶ್ಯಕತೆ ಇರ್ತದಲ್ವ, ಕಾಂಪನ್ಸೇಷನ್ ಥರ ಕೊಡ್ತೀವಿ. ಆಮೇಲೆ ನಾವು ಈ ಸಮಿತಿ ಮುಂದೆ ತಂದು ಅವರಿಗೆ ಏನೇನು ಬೇಕು ಬಾಲಮಂದಿರ ಮುಖಾಂತರ ಅಥವಾ NGOs ಮುಖಾಂತರ ಏನೇನು ಬೇಕು ಅದು ನಾವು ಎಲ್ಲ ಫೆಸಿಲಿಟೀಸ್ ಕೊಡ್ತೀವಿ ಅವರಿಗೆ.
ಹ್ಞೂ. ಈಗಾಗಲೇ ನಿಮ್ಮ ಬಾಲಮಂದಿರ ಇರಬಹುದು ಅಥವಾ ಅನುಪಾಲನಾ ಗೃಹದಲ್ಲಿ ರಕ್ಷಣೆಯನ್ನು ಪಡೆದು ಜೀವನದಲ್ಲಿ ಒಂದು ಘಟ್ಟವನ್ನು ತಲುಪಿ ಸೆಟ್ಲಾಗಿರುವಂತಹ ಮಕ್ಕಳು ಏನಾದರೂ ಇದ್ದಾರಾ?
ಬಹಳಷ್ಟು ಮಕ್ಕಳಿದ್ದಾರೆ.
ಏನೇನು ಮಾಡ್ತಾ ಇದ್ದಾರೆ ಅವರೆಲ್ಲ ಹಾಗಿದ್ರೆ?
ಕೆಲವರೆಲ್ಲ ಇಂಜಿನಿಯರ್ಸ್ ಆಗಿದ್ದಾರೆ, ಕೆಲವರು ಒಳ್ಳೆಯ ಕೆಲಸ ಹೋಗ್ತಾ ಇದ್ದಾರೆ, ಕೆಲವರು ಸ್ವಂತವಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ, ಆಮೇಲೆ ಕೆಲವರೆಲ್ಲ ಮದುವೆ ಆಗಿ ಹೋಗಿದ್ದಾರೆ, ಕೆಲವರು ಹೈಯರ್ ಎಡ್ಯುಕೇಷನ್ ಮಾಡಿಬಿಟ್ಟು ಸ್ಕೂಲ್ ಟೀಚರ್ಸು ಆ ಥರ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ ಹಾಂ, ಉದ್ಯಮ. ಹಾಂ ಹಾಂ. ಆ ಥರ ಜೀವನದಲ್ಲಿ ಒಂದು ಹಂತದಲ್ಲಿ ಇರೋವಂಥವ್ರು, ಸೆಟ್ಲಾಗಿರೋವಂಥವ್ರು ಮತ್ತೆ ಬಂದು ನಿಮ್ಮ ಬಾಲಮಂದಿರಕ್ಕೆ ಬಂದು ನಮ್ಮಿಂದ ಏನಾದರೂ ಒಂದು ಸೇವೆಯನ್ನು ಮಾಡ್ತೀವಿ ಅಂತ ಹೇಳಿರುವಂತಹ ಪ್ರಕರಣಗಳು ಇದೆಯಾ?
ಅವರು ನಮ್ಮ ಮಂದಿರಕ್ಕೆ ಬಂದುಬಿಟ್ಟು ಪ್ರಚೋದನ, ಮೋಟಿವೇಶನ್ ಕ್ಲಾಸಸ್ ಮಾಡೋದು, ಅವರು ಹೇಗೆ ಮುಂದೆ ಈ ಥರ ಫೆಸಿಲಿಟೀಸ್ ಯೂಸ್ ಮಾಡಿಕೊಂಡು ಹೇಗೆ ಜೀವನದಲ್ಲಿ ಮುಂದೆ ಬರಬಹುದೆಂದೆಲ್ಲ ಹೇಳಿಬಿಟ್ಟು ಅವರಿಗೆ ಮೋಟಿವೇಶನ್ ಮಾಡ್ತಾರೆ. ಆಮೇಲೆ ಕೆಲವು ಕಡೆ ಎಲ್ಲ ಟ್ಯೂಷನ್ಸ್ ಬೇಕಾದರೆ ಅವರು ಬಂದು ಮಕ್ಕಳಿಗೆ ಕೊಡ್ತಾರೆ, ಗೈಡೆನ್ಸ್ ಕೊಡ್ತಾರೆ.
ಹ್ಞೂ ಹ್ಞೂ.
ಅವರು ಕನೆಕ್ಷನ್ ಇಟ್ಕೊಂಡಿರ್ತಾರೆ. ಇದು ಒಳ್ಳೆಯದು, ಕೃತಜ್ಞತೆ ಇರ್ತದೆ ಜೀವನದ.
ಕೃತಜ್ಞತೆ ಇರುತ್ತಲ್ಲ ನಮಗೆ ಒಂದು ಜೀವನದಲ್ಲಿ ಸೆಟ್ಲಾಗೋದಕ್ಕೆ ನಮಗೆ ನೆರವಾಗಿದೆ ಈ ಒಂದು ಬಾಲಮಂದಿರಗಳು ಅನ್ನೋದು, ಅವ್ರಿಗೆ ಒಂದು ಕೃತಜ್ಞತೆ ಇರುತ್ತೆ.
ಹೌದು ಹೌದು,
ಅದನ್ನು ಆ ಮೂಲಕ ಅವರು ಹೇಳ್ಕೊಳ್ತಾರೆ ಅಂತ ಹೇಳ್ತೀರಾ.
ಹೇಳಿಕೊಳ್ತಾರೆ. ಹೌದು ಹೌದು.
ಹಾಗಿದ್ರೆ ಮಕ್ಕಳ ರಕ್ಷಣಾ ನಿರ್ದೇಶನಾಲಯಕ್ಕೆ ಕೈ ಜೋಡಿಸಬೇಕು ಅಂತಂದ್ರೆ ಸಮಾಜದ ಪಾತ್ರ ಬಹಳ ಮುಖ್ಯ ಇರುತ್ತೆ.
ಹೌದು ಹೌದು.
ಏನನ್ನ ನಿರೀಕ್ಷೆ ಮಾಡ್ತೀರಾ ನೀವು ಸಮಾಜದಿಂದ ಹಾಗಿದ್ರೆ?
ಈಗ ಸಮಾಜದಿಂದ ಈ ಥರ ಮಕ್ಕಳಿಗೆ ಫಸ್ಟು ನಾವು ಅವರಿಗೆ ಒಂದು ಸೆನ್ಸಿಟೈಸೇಷನ್ ಇರಬೇಕು. ಯಾಕಂದರೆ ಇವರು ಮಕ್ಕಳೇ, ಅವರಿಗೆ ಏನಾದರೂ ಅವಕಾಶ ಸಿಗಲಿಲ್ಲ, ಆಮೇಲೆ ತಪ್ಪು ದಾರಿಯಲ್ಲಿ ಹೋದರೆ ಇವರು ಮಕ್ಕಳೇ ಎಂದು ಅನಿಸ್ಕೊಳ್ಳಬೇಕು. ಆಮೇಲೆ ಅವರಿಗೆ ಮಕ್ಕಳ ಥರ ಟ್ರೀಟ್ ಮಾಡಿ ಅವರಿಗೆ ಕೂಡ ಒಳ್ಳೆಯತನ ಮಾಡುವಕ್ಕೆ ಪ್ರಯತ್ನ ಅವರು ಕೂಡ ಸಹಾಯ ಮಾಡಬೇಕು. ಬಹಳಷ್ಟು NGOs ಕೆಲಸ ಮಾಡ್ತಾ ಇದ್ದಾರೆ, ಅವರು ಈ ಹಂತದಲ್ಲಿ ಕೂಡ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಸೊ ಅವರು ಈ ಭಾವನೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅದೊಂದು. ಆಮೇಲೆ ಈ ಸಂಕಷ್ಟದಲ್ಲಿರೋ ಮಕ್ಕಳಿಗೆ ಅಲ್ಲಿ ನೋಡಿದರೆ, ಆಮೇಲೆ ಅವರ ಗಮನಕ್ಕೆ ಬಂದರೆ ಇಮಿಡಿಯೇಟ್ ಆಗಿ 1098 ಕಾಲ್ ಫಾರ್ ಮಾಡಿ ನಮಗೆ 8 10 9 8 1098.
1098. ಹಾಂ, 1098 ನೆನ್ಪಿಟ್ಕೊಳ್ಳೋಕೆ ಬಹಳ ಸುಲಭ ಅಂತ ಆ ಸಂಖ್ಯೆಯನ್ನು ಆಯ್ಕೆ ಮಾಡಿದ್ದೀರಾ.
ಹೌದು ಹೌದು. ಆಮೇಲೆ ಚೈಲ್ಡ್ ಮ್ಯಾರೇಜ್ ಎಲ್ಲ ಆಗುತ್ತಲ್ವಾ, ಬಾಲ ವಿವಾಹ ಅದೆಲ್ಲ ಆಗಿದ್ರೆ ನಮಗೆ ಇನ್ಫಾರ್ಮೇಷನ್ ಈ ಸಹಾಯವಾಣಿ ಮುಖಾಂತರ ಕೊಟ್ಟರೆ ಇಮಿಡಿಯೇಟ್ ಆಗಿ ನಾವು ಆ್ಯಕ್ಷನ್ ಮಾಡ್ತೀವಿ.
1098. ಹಾಂ
ಸೊ ಅದು ನಮಗೆ ಪಬ್ಲಿಕ್ಕಿಂದ, ಸಾರ್ವಜನಿಕರಿಂದ ನಮಗೆ ಅಸಿಸ್ಟೆನ್ಸ್ ಬೇಕಾಗ್ತದೆ. ಇಬ್ಬರು ಸೇರಿ ಸಹಭಾಗಿತ್ವದಿಂದ ಮಾಡಬೇಕು. ಆವಾಗ we can achieve what we have intended for. ನಮ್ಮ ಇಲಾಖೆ ವತಿಯಿಂದ no child should be neglected, ಅದು ನಾವು ಅಚೀವ್ ಮಾಡಬಹುದು.
ಹಾಂ. ಯಾವ ಮಕ್ಕಳು ಕೂಡ ಸಂಕಷ್ಟಕ್ಕೆ ಒಳಗಾಗಬಾರ್ದು, ಎಲ್ಲ ಮಕ್ಕಳು, ಯಾಕೆಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತೀವಿ.
ಹೌದು. ಹೌದು.
ಹಾಗಾಗಿ ಮಕ್ಕಳ ಭವಿಷ್ಯವನ್ನು ರೂಪಿಸೋದ್ರಲ್ಲಿ ಈ ನಿಮ್ಮ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದೀರಾ. ಈ ವಾತ್ಸಲ್ಯ ಮಿಷನ್ ಇದು ಬಹಳ ಚುರುಕಾಗಿ ಈಗ ಕೆಲಸ ಮಾಡ್ತಾ ಇದೆ ಅಂತ ಕೂಡ ನಾವು ಕೇಳಿದ್ದೇವೆ. ನಮ್ಮ ಸರಣಿಯ ಮುಂದಿನ ಕಾರ್ಯಕ್ರಮದಲ್ಲಿ ಈ ವಾತ್ಸಲ್ಯ ಮಿಷನ್ ಬಗ್ಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ನಿರ್ದೇಶನಾಲಯದಿಂದ ನಿರೀಕ್ಷೆ ಮಾಡ್ತೇವೆ. ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ನಮ್ಮ ಸರಣಿಯಲ್ಲಿ ಮಾಡಿಕೊಟ್ಟಿದ್ದೀರಾ ಕಾರ್ಯದರ್ಶಿಗಳೇ, ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಭಾಗವಹಿಸಿದ್ದವರು ಡಾಕ್ಟರ್ ಶಮ್ಲಾ ಇಕ್ಬಾಲ್, IAS, ಸರ್ಕಾರದ ಕಾರ್ಯದರ್ಶಿಗಳು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ನಮ್ಮ ವಾತ್ಸಲ್ಯವಾಣಿ.